ಓಕೆನಾ?
ಹಾಂ,
ಹಾಂ ಹೇಳಿ, ಕೇಳಿ, ಏನು ಏನು ಕೇಳ್ತಿರೋ ಕೇಳಿ.
ನೀವು ಹೇಳಿ.
ಸ್ವಾಮಿಗಳು ಏನಾಗಿದ್ದಾರೆ ಹೇಳಿ ಸರ್.
ಇಲ್ಲ, ಇವತ್ತು ಹೇಳ್ಬಿಡಿ ಸರ್, ಇವತ್ತು ಗೆದ್ದಿದ್ದೀರಿ.
ಇವತ್ತು ಒಳ್ಳೆಯ ಶುಭ ದಿನ. ನಮ್ಮ ಎಂ ಪಿಯವರಾದ ಮಲ್ಲೇಶ್ವರರು ಇವತ್ತು
ಹಿಂದಕ್ಕೆ ಹಿಂದಕ್ಕೆ ಹಿಂದೆ ಕೇಳ್ಕೊಂಡಿಲ್ಲ ಅಷ್ಟೇ.
ಹೊಸ ಕಚೇರಿಗೆ ಕಾಲಿಡ್ತಾ ಇದ್ದಾರೆ.
ಮೂರ್ತಿ ಆ ಕಡೆ ಸೈಡ್ ಹೋಯ್ತು.
ಬಟ್ ಸಂತೋಷ, ಅವರಿಗೆ ದೇವರು ಒಳ್ಳೆಯದನ್ನು ಮಾಡಲಿ, ಅಂದರೆ ನಮ್ಮ ಎಲ್ರಿಗೂ ಕೂಡ ಒಳ್ಳೇದಾಗಲಿ ಅಂತ ನಾನು ಎಲ್ರಿಗೂ ಅವ್ರ ಪರವಾಗಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಒಳ್ಳೆಯ ನಮಗೆ ಪಾರ್ಲಿಮೆಂಟ್ ಸದಸ್ಯರು ಸಿಕ್ಕಿದ್ದಾರೆ. ಇವತ್ತು ಹೊಸದಾಗಿ ನಮಗೆ ಪರಿಚಯ ಪರಿಚಯ ಅಲ್ಲ, ಬಹಳ ಹಿಂದಿನಿಂದಲೂ ಕೂಡ ಅವರ ತಂದೆಯ ಕಾಲದಿಂದಲೂ ನನಗೆ ಭಾರಿ ಚಿರಪರಿಚಿತರು, ನಮಗೆ ಆತ್ಮೀಯ ಮಿತ್ರರು ಅಂತ ಒಂದು ನಮಗೆಲ್ಲ ಕೂಡ ಗೈಡ್ ಮಾಡ್ತಾ ಇದ್ರು.
ಕ್ಯಾಮ್ರಾ ನೋಡಿ ಸರ್. ಇವತ್ತು ಸೆಷನ್ ಸ್ಟಾರ್ಟ್ ಆಗ್ತಾ ಇದೆ, ಏನು ಅಜೆಂಡಾಗಳೇನು ಇಟ್ಕೊಂಡಿದ್ದೀರಿ?
ಅಜೆಂಡಾಗಳು ಇವತ್ತು ನಾವು ಈಗಾಗಲೇ ನಾವು ಕಾರ್ಯೋನ್ಮುಖರಾಗಿದ್ದೇವೆ.
ವಾಲ್ಮೀಕಿ
ಇವಾಗ ನಮ್ಮ ಎಂ ಪಿಗೂ ನಾನು ತಿಳಿಸಿದ್ದೇನೆ, ನಮ್ಮ ಮಲ್ಲೇಶ್ ಅವರಿಗೆ ಮತ್ತು ನಮ್ಮ ಕುಮಾರಸ್ವಾಮಿ ಅವ್ರಿಗೂ ನಾನು ಅನೇಕ ನಮ್ಮ ಒಂದು ಕಾರ್ಯಕ್ರಮಗಳನ್ನು ಹೆಚ್ಚಿನ ರೀತಿಯಲ್ಲಿ ನಾವು ಹಮ್ಮಿಕೊಳ್ಳೋದಕ್ಕೆ ಈಗಾಗಲೇ ನಾವು ಡೆಲ್ಲಿ ಮಟ್ಟದಕ್ಕೆ ಹೋಗಿದ್ದೇವೆ. ಯಾವುದು ಈ ಇಂಡಸ್ಟ್ರೀಸು ಡಿಪಾರ್ಟ್ಮೆಂಟ್ ಆಗಲಿ, ಈಗಾಗಲೇ ನನಗೆ ನಮ್ಮ ಕ್ಷೇತ್ರದಲ್ಲಿ ಶ್ರೀನಿವಾಸಪುರ ಕ್ಷೇತ್ರದಲ್ಲಿ ಇಂಡಸ್ಟ್ರೀಸ್ ಮಾಡಬೇಕು ಅಂತ ಸುಮಾರು ಐದು ಸಾವಿರ ಎಕರೆ ನಾವು ಕೆ I D ಬಿಯಿಂದ ಅಕ್ವಿಜಿಷನ್ ಸ್ಟಾರ್ಟ್ ಮಾಡಿದ್ದಾರೆ. ಈಗ ಮೂರು ಸಾವಿರ ಎಕರೆ ನೋಟಿಫಿಕೇಶನ್ ಇಶ್ಯೂ ಮಾಡಿದ್ದಾರೆ. ಇನ್ನೊಂದು ಎರಡು ಮೂರು ಸಾವಿರ ಎಕರೆ ಇಶ್ಯೂ ಮಾಡಿ ನೋಟಿಫಿಕೇಶನ್ ಇಶ್ಯೂ ಸ್ಟೇಜಲ್ಲಿದೆ. ಎರಡು ಹೈವೇಸ್, ಟೂ ಹೈವೇಸ್ನಲ್ಲಿ ಮುಲ್ಬಾಗಲ ಹೈವೇ ಒಂದು ಮೊದಲು ಇದು ಇದು ಮಾಡ್ತಾ ಇದ್ದಾರೆ ರೈಲ್ವೆ ಕೋಚ್ ಆ ಒಂದು ಪ್ಲೇಸ್ ಪ್ಲೇಸಲ್ಲಿ ಅಂದರೆ ಆ ಏರಿಯಾದಲ್ಲಿ ಇವತ್ತು ಸುಮಾರು ಎರಡೂವರೆ ಸಾವಿರ ಎಕರೆ ನೋಟಿಫಿಕೇಶನ್ಗೆ ನೋಟಿಫಿಕೇಶನ್ ಇಶ್ಯೂ ಮಾಡಿ ಅಕ್ವೈರ್ ಮಾಡಿದ್ದಾರೆ.
ರೈಲ್ವೆ ಕೋಚ್
ಮದನಪಲ್ಲಿ ಇದರಲ್ಲಿ ಆ ರೋಡಲ್ಲಿ ಕೂಡ ಸುಮಾರು ಮೂರು ಸಾವಿರ ಎಕರೆ ಮಾಡಬೇಕು ಅಂತ ಈಗಾಗಲೇ ನಾವು ಬೇಡಿಕೆ ಇದಕ್ಕೆ ಕೆ I D ಬಿಗೆ ಹೋಗಿದೆ. ಅದನ್ನು ಈ ತಿಂಗಳಲ್ಲಿ ಅವ್ರು ತೀರ್ಮಾನ ತಗೊಳ್ಬೋದು.
ಅಲ್ಲ, ಜಿಲ್ಲೆ ಸಮಸ್ಯೆಗಳ ಬಗ್ಗೆ ಎಲ್ಲಿ ಏನು ಮಾತಾಡ್ಬೋದು ಅಲ್ಲಿ?
ಮತ್ತು ಮತ್ತು ಈ ಹೈವೇಸ್, ನ್ಯಾಷನಲ್ ಹೈವೇಸು ಈಗಾಗಲೇ ನಾವು ನಾವು ಇವರು ನಾನು ನಮ್ಮ ಎಂ ಪಿಯವರು ಮಲ್ಲೇಶ್ ಅವರು, ನಮ್ಮ ಇವರು ನ್ಯಾಷನಲ್ ಅಧಿಕಾರಿಗಳು, ಇಂಜಿನಿಯರ್ಸ್, ನ್ಯಾಷನಲ್ ಹೈವೇ ಇಂಜಿನಿಯರ್ಸ್ ಇಂಜಿನಿಯರ್ಸ್ನೆಲ್ಲ ಕರೆದು ನಾವು ಚರ್ಚೆ ಮಾಡಿದ್ದೇವೆ. ಅವರು ಈಗಾಗಲೇ ಅನೇಕ ಒಂದು ಅವರ ಫೈಲ್ಸ್ ಇದನ್ನು ಬೇಡಿಕೆಗಳನ್ನು ಇದು ಇದಕ್ಕೆ ಗಡ್ಕರಿ ಅವರಿಗೆ ತಲುಪಿಸಿದ್ದಾರೆ. ಆ ಮಿನಿಸ್ಟ್ರಿಯಲ್ಲಿದ್ದಾರೆ, ಯಾವುದು ನಮ್ಮ ಬಂಗಾರಪೇಟೆಯಿಂದ ಬಂಗಾರಪೇಟೆಯಿಂದ ಆ ಭಾಗಕ್ಕೆ ಅಲ್ಲಿಂದ ಮತ್ತೆ ಇಲ್ಲಿ ಬ ಅಲ್ಲೊಂದು ಅಲ್ಲಿ ನಮ್ಮ ಕೋಲಾರು, ಶ್ರೀನಿವಾಸಪುರ, ತೋನ್ಪಲ್ಲಿ, ಬಿ ಕೊತ್ತಕೋಟೆ, ಮುಲಕಲ್ಚೆರುವು ಅಲ್ಲಿ ಒಂದು ಹೈವೇ ಪಾಸ್ ಆಗುತ್ತೆ, ಅದು ಹೈದ್ರಾಬಾದ್, ಅದಕ್ಕೊಂದು ಲಿಂಕು.
ಮುಂದೆ ನೋಡಿ.
ಮತ್ತು ಹೀಗೆ ಕೋ ಬಂಗಾರಪೇಟೆ, ಕೋಲಾರು, ಸುಗಟೂರು ಮತ್ತು ಚಿಂತಾಮಣಿ, ಬ ಬಾಗೇಪಲ್ಲಿ, ಅಲ್ಲಿ ನಮ್ಮ ಬಾರ್ಡ್ರ್ ಹೈವೇಗೆ ಲಿಂಕು. ಮತ್ತು ಇಲ್ಲಿಂದ ಬ.